ಕವಿಗಳು ಕವಿಗಳಿರ್ಬೇಕೇ ಹೊರತು ಅಂಧ ಕವಿಗಳು ಮತ್ತು ಕಣ್ಣಿರುವ ಕವಿಗಳು ಅಂತ ಏನಿರಕ್ಕೆ ಸಾಧ್ಯ ಇಲ್ಲ. ನಿಜಕ್ಕೂ ನನಗೆ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇರೋದು ಬಹಳ ಸಂತೋಷವನ್ನ ತಂದಿದೆ. ಯಾಕೆ ಅಂತಂದ್ರೆ ನಾನು ಈ ಸಮರ್ಥನಂ ಸಂಸ್ಥೆಯ ಪ್ರಾರಂಭದ ದಿನಗಳಿಂದಲೂ ಕೂಡ ಮಹಾಂತೇಶ್ ಅವರ ನಡಿಗೆಯನ್ನ ಮತ್ತು ಅವರ ಪ್ರಯಾಣವನ್ನ ಹತ್ತಿರದಿಂದ ಕಂಡು ಬಂದವನು. ಯಾಕೆಂದ್ರೆ ನಾವಿಬ್ಬರು ಒಂದೇ ಕಾಲೇಜಿನಲ್ಲಿ ಜೊತೆ ಜೊತೆಯಾಗಿ ಓದಿದವರು. ನಾನು ಒಂದೆರಡು ವರ್ಷ ಅವರ ಸೀನಿಯರ್ ಆಗಿದ್ದೆ. ಅವತ್ತಿನಿಂದಲೂ ಕೂಡ ನಾವು ಸ್ನೇಹಿತರಾಗಿದ್ದೇವೆ. ಹಾಗಾಗಿ ಅವ್ರು ಮಾಡುವ ಎಲ್ಲ ಈ ರೀತಿಯಾದಂಥ ಕೆಲಸಗಳಲ್ಲಿ ನಮ್ಮನ್ನ ತೊಡಗಿಸ್ತಾ ಎಳ್ಕೊಂಬಂದು ತೊಡಗಿಸ್ತಿರ್ತಾರೆ. ಹಾಗಾಗಿ ನಾವು ಸಂತೋಷದಿಂದ ಪಾಲ್ಗೊಳ್ತಿರ್ತೀವಿ. ಅದಕ್ಕಾಗಿ ಸಮರ್ಥನಂಗೆ, ಮಹಾಂತೇಶ್ ಅವರಿಗೆ ಮತ್ತು ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ನಮ್ಮ ಅಂಧ ಬಂಧುಗಳೇನಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ನಾನು ನನ್ನ ಶುಭಾಶಯಗಳನ್ನು ತಿಳಿಸ್ತೇನೆ. ಮತ್ತು ನನಗೆ ಈ ಅಂಧ ಕವಿಗಳು ಮತ್ತು ಕವಿಗಳು ಅನ್ನುವಂಥ ಒಂದು ಡಿವಿಷನ್ನಿನ ಅವಶ್ಯಕತೆ ಇಲ್ಲ ಅಂತ ಕಾಣುತ್ತೆ. ಆಕ್ಚುಲಿ ಇರೋದು ಕವಿಗಳು ಮಾತ್ರ. ಕವಿಗಳು ಮತ್ತು ಕುಕವಿಗಳು ಅಂತ ಬೇಕಾದ್ರೆ ಹೇಳ್ಬೋದು. ಕವಿಗಳು ಕುಕವಿಗಳಿರ್ಬೇಕೇ ಹೊರತು ಅಂಧ ಕವಿಗಳು ಮತ್ತು ಕಣ್ಣಿರುವ ಕವಿಗಳು ಅಂತ ಏನಿರಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾನು ಸಮಯ ಇಲ್ದಿರೋದ್ರಿಂದ ಬೇಗ ಒಂದೆರಡು ನಿಮಿಷಗಳಲ್ಲೇ ಮಾತ್ರ ನನ್ನ ಮಾತು ಮುಗಿಸೋದಕ್ಕೆ ಪ್ರಯತ್ನಿಸ್ತಾ ಇರೋದ್ರಿಂದ ಸಾಕ್ರೆಟಿಸನ್ನ ಬಿಳಿಮಲೆ ಸರ್ ನೆನೆಸ್ಕೋತಾ ಇದ್ರು. ಸಾಕ್ರೆಟಿಸ್ನ ಈಡಿಪಸ್ ನಾಟಕದೊಳಗೇನೆ ಬಹಳ ಮುಖ್ಯವಾದಂತ ಒಂದು ಅಂಧತ್ವದ ಡೆಫಿನೇಷನ್ ಪ್ರಪಂಚದಲ್ಲಿ ಮೊತ್ತ ಮೊದಲಿಗೆ ಡಿಫೈನ್ ಆಗಿರೋದೇ ಸಾಕ್ರೆಟಿಸನ್ನ ಈಡಿಪಸ್ ನಾಟಕದಲ್ಲಿ. ಯಾಕೆಂದ್ರೆ ಅಲ್ಲಿ ಇದ್ದಂತ ರಾಜನಿಗೆ ತಾನು ಮಾಡಿದಂತ ಮತ್ತು ಆ ಲೋಕದಲ್ಲಿದ್ದಂತ ಎಲ್ಲ ಜನರಿಗೆ ಕಣ್ಣಿದ್ದವ್ರು ಯಾರಿಗೂ ಕಾಣದೇ ಇದ್ದಂತ ಒಂದು ಘೋರ ಪಾತಕ, ಒಂದು ಘೋರ ಅನಾಚಾರ ಒಂದು ಆ ರಾಜ್ಯದಲ್ಲಿ ನಡೆದಿದ್ದು ಮೊದಲು ಅರಿವಿಗೆ ಬರುವುದು ಆ ರಾಜ್ಯದಲ್ಲಿದ್ದಂಥ ಕಣ್ಣಿಲ್ಲದ ಒಬ್ಬ ಸಂತನಿಗೆ. ಅವನು ರಾಜ್ಯದ ಆಸ್ಥಾನಕ್ಕೆ ಬಂದು, ಈಗ ತಾನೇ ನಮ್ಮ ಹನುಮಂತ ಸರ್ ಹೇಳಿದ್ರಲ್ಲ, ಸರ್ಕಾರಗಳಿಗೆ ಕಣ್ಣಿರಲ್ಲ ಅಂತ, ಆ ರಾಜನಿಗೂ ಕಣ್ಣಿರ್ಲಿಲ್ಲ, ಇವತ್ತಿನ ಸರ್ಕಾರಗಳಿಗೂ ಕಣ್ಣಿರಲ್ಲ. ಅದು ಕಣ್ಣಿಲ್ಲದೆ ಇರೋದು ಅದ್ರ ಬಹಳ ಮುಖ್ಯವಾದ ಲಕ್ಷಣ ಅಂತ ನಮ್ಮ ಚರಿತ್ರೆ ನಮಗೆ ಈಗೆಲ್ಲ ತೋರಿಸ್ಕೊಟ್ಬಿಟ್ಟಿದೆ. ಹಾಗಾಗಿ ಅವತ್ತು ಹೇಗೆ ಸಾಕ್ರೆಟಿಸ್ನ ಬರೆದ ನಾಟಕದಲ್ಲಿ ಅಂಧತ್ವದ ಒಬ್ಬ ಸಂತ ಬಂದು ಸತ್ಯವನ್ನ ಮನಗಾಣಿಸಿದನೋ, ಹಾಗೆ ನೀವು ಇವತ್ತು ಸತ್ಯವನ್ನ ಮನಗಾಣಿಸುವ ಕೆಲಸವನ್ನ ಈ ಸಾಹಿತ್ಯ ಸಮ್ಮೇಳನದ ಮೂಲಕ ಮಾಡ್ತಾ ಇದ್ದೀರಿ ಅಂತ ನನಗೆ ಅನ್ಸುತ್ತೆ. ಮತ್ತು ನಿಜ ಹೇಳಬೇಕು ಅಂತಂದ್ರೆ, ನಾನು ಇಲ್ಲಿ ಈ ಕಾರ್ಯಕ್ರಮ ಕರೆದ ಮೇಲೆ ಈ ಜಗತ್ತಿನಲ್ಲಿರುವಂತ ಅಂಧ ಸಾಹಿತಿಗಳು ಯಾರು, blind poets of the world ಯಾರು ಅಂತೆಲ್ಲ ಹುಡ್ಕಾಕ್ ಹೋದೆ. ನೋಡಿದ್ರೆ ನನ್ಗೆ ಗಾಬರಿ ಆಗೋಯ್ತು. ಅದ್ಯಾಕೆಂದ್ರೆ ಈಗ ನಾವು ಇಲ್ಲಿವರೆಗೂ ನಂಬ್ಕೊಂಡ್ ಬಂದಿದ್ದು ಸಾಹಿತ್ಯ ಚರಿತ್ರೆ ಅಂತಿರೋದು, ಅದು ನಿಜವಾಗಿಯೂ ಕೂಡ ಈ ಕಣ್ಣಿಲ್ಲದವರೇ ಸೃಷ್ಟಿಸಿದ್ದೇ ಈಗ ಮಹಾನ್ ಕೃತಿಗಳು ನಮ್ಮ ಬೆನ್ನಿಗಿರೋದು. ಅದರಲ್ಲೂ ಯುರೋಪ್ನಲ್ಲಿರುವಂತಹ ಎಲ್ಲ ಮಹಾನ್ ಸಾಹಿತಿಗಳೆಲ್ಲರೂ ಕೂಡ ಅದೊಂದು ದೊಡ್ಡ ಸಾಹಿತ್ಯ ಪರಂಪರೆ, ಕಣ್ಣಿಲ್ಲದವರ ಪರಂಪರೆ ಇದೆ. ಆ ಪರಂಪರೆಯಲ್ಲಿ ಬಂದವರೆಲ್ಲರೂ ಕೂಡ ಹೋಮರ್ನಿಂದ ಹಿಡಿದು ಎಲ್ಲರೂ ಕೂಡ ಇಂಥ ಕಣ್ಣಿಲ್ಲದೆ ಲೋಕವನ್ನು ಸೃಷ್ಟಿಸಿದವರೇ ಆಗಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಉಳಿದವರನ್ನು ಪ್ರಸ್ತಾಪಿಸಿದ್ರು. ಇನ್ನೊಬ್ಬರು ನಾವೆಲ್ಲ ಜ್ಞಾಪಿಸ್ಕೋಬೇಕಾಗಿರುವಂತ ಇನ್ನೊಬ್ಬ ಮಹಾನ್ ಬರಹಗಾರ ಅಂತಂದ್ರೆ ಅರ್ಜೆಂಟೈನಾದ ಬೋರಿಸ್. ಅರ್ಜೆಂಟೈನಾದ ಬೋರಿಸ್ ಆಕ್ಚುಲಿ ಯಾಕೆ ಬೋರಿಸ್ ಬಹಳ ಮುಖ್ಯ ಅಂತಂದ್ರೆ, ಆತ ಮೊದಲ ಬಾರಿಗೆ ಕಣ್ಣಿಲ್ಲದೆ ಹುಟ್ಟಿನಿಂದ 2 ತಿಂಗಳಿಗೆ ಕಣ್ಣು ಕಳ್ಕೊಂಡವನು, ಹುಟ್ಟಿದ 2 ತಿಂಗಳಿಗೆ ಕಣ್ಣು ಕಳ್ಕೊಂಡು ಪೂರ್ಣ ಪ್ರಮಾಣದ ಅಂಧನಾಗಿದ್ದವನು ಅಲ್ಲಿ ಡೈರೆಕ್ಟರ್ ಆಫ್ ಲೈಬ್ರರಿ ಡಿಪಾರ್ಟ್ಮೆಂಟ್ಗೆ ಡೈರೆಕ್ಟರ್ ಆಗಿ ಕೆಲಸ ಮಾಡಿ ನಿವೃತ್ತನಾಗ್ತಾನೆ. ಆಗುವಾಗ ಆತ ಸೃಷ್ಟಿಸಿದ magical realism, the first man who introduced magical realism to literature ಆತ ಬೋರಿಸ್. ಅವನಂತರ ಮಾರ್ಕ್ವಿಸೋ ಅವರೆಲ್ಲ ಅದನ್ನ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಅದನ್ನ ಬೆಳೆಸ್ತಾ ಬಂದರು. ಹಾಗಾಗಿ ಈ ಮ್ಯಾಜಿಕಲ್ ರಿಯಲಿಸಮ್ನ ಮೊದಲ ಕಲ್ಪನೆಯನ್ನ ತನ್ನ ಕಥೆಗಳಲ್ಲಿ ಬಳಸಿ ಅದನ್ನೊಂದು ಬಹಳ ದೊಡ್ಡ ಒಂದು ಸಾಹಿತ್ಯದ ಕಣ್ಣೋಟವಾಗಿ, ಅದೊಂದು ಸತ್ಯವನ್ನ ಕಾಣಿಸುವ ಒಂದು ಮಾದರಿಯಾಗಿ, ಒಂದು ಮಾಧ್ಯಮವಾಗಿ ಲೋಕಕ್ಕೆ ತೋರಿಸಿಕೊಟ್ಟಂತ ಬೋರಿಸ್ ಇದ್ದಾನಲ್ಲ, ಬೋರಿಸ್ ಕಥೆಗಳು ಕೂಡ ಡಾಕ್ಟರ್ ಕೆ ಪುಟ್ಟಸ್ವಾಮಿ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ನೀವು ಅವುಗಳನ್ನು ಓದಿದ್ರೆ ಗೊತ್ತಾಗುತ್ತೆ ಅದು ಎಂಥ ಪ್ರಬಲವಾದ ಮಾಂತ್ರಿಕವಾದ ಕಥಾ ಸಾಹಿತ್ಯವನ್ನ ಅವರು ಸೃಷ್ಟಿ ಮಾಡಿದ್ದಾರೆ ಅಂತ. ನನಗೆ ಇಲ್ಲಿ ಇಷ್ಟು ಪುಸ್ತಕಗಳು ಬಿಡುಗಡೆ ಆಗಿದ್ದು, ಇಷ್ಟು ಜನ ಸಂಭ್ರಮದಲ್ಲಿ ಭಾಗವಹಿಸ್ತಾ ಇದ್ದನ್ನು ನೋಡಿ ನಿಜಕ್ಕೂ ಬಹಳ ಮನಸ್ಸಿಗೆ ಸಂತೋಷವನ್ನ ತಂದುಕೊಟ್ಟಿದೆ. ಜೊತೆಗೆ ಭಾರತದಲ್ಲೇ ಗುರುಗಳಾದಂಥ ಬರಗೂರವರು ಹೇಳ್ತಾ ಮಾತಾಡ್ತಾ ಇದ್ರಲ್ಲ, ಸಂಗೀತ ಮತ್ತು ನಮ್ಮ ಈ ಅಂಧತ್ವವನ್ನ ಉಂಡವ್ರಿಗಿರುವಂತ ಸಂಬಂಧದವನ್ನು ಕುರಿತು ನಾನು ಸೂರದಾಸ್ ಅವರ, ಭಾರತದ ಸೂರದಾಸ್ ಅವರ ಸೂರಸಾಗರ್ ಇರಬಹುದು, ಅಥವಾ ಅವರ ಒಂದು ಕೀರ್ತನ ಪರಂಪರೆ, ಭಕ್ತಿ ಪಂಥದಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಮಾಡಿದ ಭಕ್ತಿ ಪರಂಪರೆ, ಮತ್ತು ಅದು ಕನ್ನಡದಲ್ಲೂ ಕೂಡ ಪುಟ್ಟರಾಜ್ ಗವಾಯಿಗಳ ಜೊತೆಗೆ ಇಟ್ಕೊಂಡು ನೋಡಿದ್ರೆ ನಿಜಕ್ಕೂ ಇಲ್ಲಿ ಸಂಗೀತ ಅಂತನ್ನೋದು ಈ ದೃಷ್ಟಿಯನ್ನ ಚಾಲೆಂಜ್ ಆಗಿ ಮಾಡ್ಕೊಂಡಿರುವಂತ ಎಲ್ಲ ಕಲಾವಿದರಿಗೆ ಅದೊಂದು ಲೋಕವನ್ನ ಅರಿಯುವಂತ ಒಂದು ಮಾಧ್ಯಮವಾದಾಗಿ ಅವರಿಗೆ ಒದಗಿ ಬಂದಿದೆ ಅಂತ ಅನ್ಸುತ್ತೆ. ಸೊ ನಾದ ಅನ್ನುವಂಥದ್ದು ನಾದ ಬ್ರಹ್ಮಯಿಂದ ನಾರಾಯಣ ಅಂತ ಕೈವಾರ ನಾರಾಯಣಪ್ಪ ಹೇಳ್ತಾರೆ. ಕೈವಾರ ನಾರಾಯಣಪ್ಪನ ಪ್ರಕಾರ ನಾದ ಅನ್ನೋದು ಲೋಕವನ್ನು ನೋಡಲು ಸಿಕ್ಕಿರುವಂತ ಒಂದು ಇಂದ್ರಿಯಕವಾದ ಸಾಮರ್ಥ್ಯ ಅಂತ ಆತ ತನ್ನೆಲ್ಲ ಕೀರ್ತನೆಗಳಲ್ಲಿ ಮಂಡಿಸ್ತಾನೆ. ಹಾಗಾಗಿ ಈ ರೀತಿಯಾದಂತಹ ಈ ನಾದ ಲೋಕ ಅರಿವಿನ ಪರದ ತಾವು ಬೇಂದ್ರೆಯವರು ಹೇಳಿದಂತೆ ಕಾಂಬ ಕಣ್ಣು ಉಳ್ಳವರು. ಈ ಕಾಂಬ ಕಣ್ಣು ಉಳ್ಳವ ನಿಮಗೆ ನಮ್ಮ ಕಣ್ಣುಗಳಿಗೆ ಗೋಚರವಾಗದಿರುವಂತ ಲೋಕಸತ್ಯಗಳು ಅರ್ಥವಾಗ್ತವೆ. ನಿಮ್ಮ ಮೂಲಕ ಕಾಣುವಂತ ಲೋಕಸತ್ಯದಿಂದ ಕನ್ನಡ ಜಗತ್ತು ಮತ್ತಷ್ಟು ಪೂರ್ಣ ದೃಷ್ಟಿಯನ್ನ, ಮೇಷ್ಟ್ರು ಹೇಳಿದಂತೆ ಕುವೆಂಪು ಅವರ ಪೂರ್ಣ ದೃಷ್ಟಿಯನ್ನು ಪಡೆಯಲಿ. ಈ ಸಮ್ಮೇಳನ ಯಶಸ್ವಿಯಾಗಲಿ. ನನ್ನನ್ನು ತಮ್ಮ ಜೊತೆ ಸೇರಿಸಿಕೊಂಡಿದ್ದಕ್ಕಾಗಿ ನಾನು ಬಹಳ ಸಂತೋಷವನ್ನು ವ್ಯಕ್ತಪಡಿಸಿ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.